ಎಲ್ರಿಗೂ ನಮಸ್ಕಾರ. Welcome to Radhika K three Vlogs. ನಾನಿವತ್ತು ಒಂದು ಮೊಳ ಮೊಳಕೆ ಕಟ್ಟಿದ ಹೆಸರು ಕಾಳಿಂದು ಸುಕ್ಕ ಅಥವಾ ಸುಕ್ಕೆ ಅಂತ ಹೇಳ್ತೀವಿ, ಅದನ್ನು ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ. ನಾನೊಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಒಂದು ಬಾಣಲೆಯಲ್ಲಿ ಬಿಸಿ ಮಾಡಿ ಅದಕ್ಕೊಂದು ಮೀಡಿಯಮ್ ಸೈಜಿದು ಎರಡು ನೀರುಳ್ಳಿ ತೊಗೊಂಡು ಸ್ವಲ್ಪ ಸಣ್ಣಗೆ ಹೆಚ್ಕೊಂಡು ಅದರಲ್ಲಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೈಟ್ ಬ್ರೌನ್ ಆಗುವಾಗ ಅದಕ್ಕೆ ನಾನು ಒಂದು ಕಾಲು ಕಿಲೋದಷ್ಟು ಮೊಳ ಮೊಳಕೆ ಕಟ್ಟಿದ ಹೆಸರು ಕಾಳನ್ನು ಹಾಕ್ತಾಯಿದ್ದೀನಿ. ಅದು ನಿಮಗೆಲ್ಲ ಗೊತ್ತೇ ಇದೆ, ಮೊಳಕೆ ಕಟ್ಟಿದ ಕಾಳು ತುಂಬ ಹೆಲ್ತಿಗೆ ಒಳ್ಳೆಯದಂತ. ಸೊ ನಾನು ಹಿಂದಿನ ದಿವಸನೇ ರಾತ್ರಿ ಸಂಜೆ ನೆನೆಸಿಟ್ಟಿದ್ದೆ ಒಂದು ಐದಾರು ಗಂಟೆ ಕಾಳನ್ನು. ಅದು ನೆಂದ ಮೇಲೆ ಮತ್ತೆ ಅದನ್ನು ತೆಗೆದು ನೀರೆಲ್ಲ ತೆಗೆದಿಟ್ಟು ಮತ್ತೆ ಅದಕ್ಕೆ ಮುಚ್ಚಿಟ್ಟಿದ್ದೆ ಪಾತ್ರದಲ್ಲಿ. ಅದರಲ್ಲಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನೇನಾದರೂ ಹೊಸ ವಿಡಿಯೋ ಹಾಕಿದರೆ ಆಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಅದನ್ನು ಹೀಗೆ ಮಿಕ್ಸ್ ಮಾಡಿ ಮುಚ್ಚಿಡಿ. ಗ್ಯಾಸ್ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಅದು ಅದ್ರ ಮೇಲೆ ಅದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಮಲ್ಲಿಗೆ ಹೂವಾಗಿ ಮೊಳಕೆ ಬಂದಿತ್ತು ಹೆಸರು ಕಾಳಿಂದು ಹೆಸರು ಕಾಳು. ಮತ್ತು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನೀಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಆಮೇಲೆ ಅದಕ್ಕೆ ಒಂದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪೌಡ್ರನ್ನ ಹಾಕ್ಕೊಳ್ಬೇಕು. ಆಮೇಲೆ ಅದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕಿದ್ದೀನಿ. ನಿಮ್ಮ ಹತ್ರ ಸಾಂಬಾರು ಪೌಡ್ರ್ ಇಲ್ಲದಿದ್ದರೆ ಖಾಲಿ ಧನಿಯಾ ಪೌಡ್ರ್ ಹಾಕಿದರೂ ಆಗುತ್ತೆ. ನನ್ನ ಹತ್ರ ಸಾಂಬಾರು ಪೌಡ್ರ್ ಇರೋದ್ರಿಂದ ನಾನು ಅದನ್ನು ಹಾಕ್ತಾಯಿದ್ದೀನಿ. ಅದು ತುಂಬ ಟೇಸ್ಟಿಯಾಗಿರುತ್ತೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದಕ್ಕೆ ನೀರು ಹಾಕಬೇಕಂತ ಇಲ್ಲ, ಅದು ಅದರಲ್ಲೇ ಬೇಯುತ್ತೆ ನೀರುಳ್ಳಿ ಇದು. ಮತ್ತು ಇದರಲ್ಲಿ ಸ್ವಲ್ಪ ನಾವು ನೀರಲ್ಲಿ ಹಾಕಿ ತೆಗೆದಿರ್ತೀವಲ್ಲ ಕಾಳು, ಅದರಲ್ಲಿ ಸ್ವಲ್ಪ ಸ್ವಲ್ಪ ನೀರಿನ ಅಂಶ ಇರುತ್ತೆ. ಹಾಗಾಗಿ ಮತ್ತೆ ಇದಕ್ಕೊಂದು ಕಾಲು ಕಪ್ಪಷ್ಟು ಫ್ರೆಶ್ ತೆಂಗಿನಕಾಯಿಯನ್ನು ಹಾಕಬೇಕು, ತುರಿದಿರುವಂಥದ್ದು. ಅದನ್ನು ಹಾಕಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ವೇಳೆ ನಿಮಗೆ ನೀರು ತುಂಬ ನೀರೇ ಇಲ್ಲ, ಒಂಥರ ಬರ್ನ್ ಆದಾಗೆ ಆಗ್ತಾ ಉಂಟು ಪಲ್ಯ ಅಂತ ಅನಿಸಿದರೆ ಒಂದೆರಡು ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಳ್ಳಿ. ನಾನು ಹಾಕ್ಕೊಳ್ಳಿಲ್ಲ, ನನಗೆ ಇಷ್ಟೇ ಸಾಕಾಯಿತು. ಇದರಲ್ಲೇ ಚೆನ್ನಾಗಿ ಬೆಂದಿದೆ ಅದು. ಇದು ತುಂಬ ಕ್ರಂಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಅನ್ನ ರೈಸ್ ಮತ್ತು ಇದನ್ನು ಇದನ್ನು ತೊಗೊಂಡು ಊಟ ಮಾಡಿದರೆ, ಅಥವಾ ಅನ್ನ ಮತ್ತು ಟೊಮೆಟೊ ಸಾರು ಮತ್ತು ಅದ್ರ ಜೊತೆ, ಅಥವಾ ಚಪಾತಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ, ಜೋಳದ ರೊಟ್ಟಿ ಜೊತೆ, ಯಾವುದ್ರ ಜೊತೆ ಆದರೂ ತಿನ್ಬೋದು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹೊಸ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ಮತ್ತು ಇದು ನೋಡಿ ಹೀಗೆ ರೆಡಿ ಆಯಿತು. ಒಂದು ಐದು ನಿಮಿಷ ಮುಚ್ಚಿಟ್ಟು ಕವರ್ ಲಿಡ್ಡನ್ನು ತೆಗೆದಾಗ ನೋಡಿ ಪಲ್ಯ ರೆಡಿಯಾಗಿದೆ. ಬೇಗ ಆಗುತ್ತೆ ಮತ್ತು ತುಂಬ ಕ್ರಂಚಿಯಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಮತ್ತು ಇದಕ್ಕೆ ಫ್ರೆಶ್ ಕೊತ್ತಂಬರಿ ಸೊಪ್ಪು ಹೆಚ್ಚಿದ್ದನ್ನು ಅದ್ರ ಮೇಲಿಂದ ಹಾಕಿ ಸರ್ವ್ ಮಾಡಿ. Thanks for watching my video. ನೀವೆಲ್ಲ ಹೇಗೆ ಮಾಡ್ತೀರಿ ಮೊಳ್ ಮೊಳಕೆ ಕಟ್ಟಿದ್ದ ಕಾಳುಗಳಿಂದ ಪಲ್ಯ ಅಂತಲೂ ನನಗೆ ತಿಳಿಸಿ, ನಾನು ಟ್ರೈ ಮಾಡ್ತೀನಿ. ಇದನ್ನು ಖಂಡಿತ ನೀವೆಲ್ಲ ಟ್ರೈ ಮಾಡಿ ಹೇಗಾಯ್ತು ಅಂತ ನನಗೆ ಕಮೆಂಟ್ಸಲ್ಲಿ ಮೆಸೇಜ್ ಮಾಡಿ. ಸೊ ನನ್ನ ಚಾನಲನ್ನು ನೋಡ್ತಾ ಇರಿ. ನಿಮ್ಗಿನ್ನೇನಾದರೂ ಹೊಸ ರೆಸಿಪಿ ಬೇಕಾದರೆ ಕಮೆಂಟ್ಸಲ್ಲಿ ಬರೀರಿ, ಅದನ್ನು ಕೂಡ ಮಾಡಿ ತೋರಿಸ್ತೇನೆ.